ಫಸ್ಟ್ ಮೀಟ್ ಮಾಡಿದ್ದು ಲೈಕ್ ಇದೇ ಥರ ಒಂದು ಉದಯ ಟಿ ವಿಯಲ್ಲಿ ಒಂದು ಶೋ ಇತ್ತು.
ಹ್ಮ್ ಹ್ಮ್
And it was a competition between two serials, dance ಹಾಗೆ ಸಿಂಗಿಂಗ್ ಕಾಂಪಿಟೇಷನ್ ಇದ್ದಿತ್ತು. ಅದು ಚೆನ್ನೈಯಲ್ಲಿ ಶೂಟ್ ನಡೀತಾ ಇತ್ತು. ಆ್ಯಂಡ್ ಕೊರಿಯೋಗ್ರಫರ್ಸ್ ಬಂದು ದೊಡ್ಡ ದೊಡ್ಡ ಕೊರಿಯೋಗ್ರಫರ್ಸ್, ಧನ್ಕುಮಾರ್ ಮಾಸ್ಟರ್ ಹಾಗೆ ಕಲೈ ಮಾಸ್ಟರ್. ಇವರು ಕಲೈ ಮಾಸ್ಟರ್ ಟೀಮಲ್ಲಿದ್ದರು. ಆ್ಯಂಡ್ ಆವಾಗ ನಮ್ಮ ಸೀರಿಯಲ್ ಇದಕ್ಕೆ ಕಲೈ ಮಾಸ್ಟರ್ ಕೊರಿಯೋಗ್ರಫರ್ ಆ ಥರ ಇತ್ತು. ಆ್ಯಂಡ್ ಇವರು ಆವಾಗ ಅಲ್ಲಿ ಅಸಿಸ್ಟೆಂಟ್ ಕೊರಿಯೋಗ್ರಫರ್ ಆಗಿದ್ದರು. ಆ್ಯಂಡ್ ನಾನು ಆರ್ಟಿಸ್ಟ್, ನಮ್ಮ ಟೀಮ್ ಅವ್ರೆಲ್ಲ ನಮ್ಮ ಡಾನ್ಸ್ ಇದಿತ್ತು. ನಾನು ಫಸ್ಟ್ ಮೀಟ್ ಮಾಡಿದ್ದು ಅಲ್ಲೇ ಅಲ್ಲೇ ತಾನೆ?
ಹ್ಮ್
ಓ ಇಲ್ಲ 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 ಅಲ್ಲ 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 ಅಲ್ಲ
ಹೌದು.
ಒಂದ್ ಎರಡು ನಿಮಿಷ ಟೈಮ್ ಕೊಡೋಣ, ಯೋಚನೆ ಮಾಡಿ.
ಅಲ್ಲ ಅಲ್ಲ ಇಲ್ಲ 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 ಅದು ಅದಕ್ಕಿಂತ ತುಂಬ ವರ್ಷಗಳ ಹಿಂದೆ ನಾನು ಸ್ಕೂಲಲ್ಲಿದ್ದಾಗ, ಅಂದರೆ ನೀವು the very very first time ಅಂತ ಹೇಳೋದಾದರೆ, I was in school and he was around twenty two twenty three ಆ ಥರ ಏನೋ ಅನಿಸುತ್ತೆ ತಾನೆ, ಹೈದ್ರಾಬಾದಲ್ಲಿ.
okay, ಕಾಲೇಜ್ ಮುಗಿಸಿದ್ರಿ ಅಂತರ.
ಟ್ವೆಂಟಿನೋ ಟ್ವೆಂಟಿ ಆ ಥರ ಅನಿಸುತ್ತೆ. ಇವರು ಹೈದ್ರಾಬಾದಲ್ಲಿ ಡಿ ಮಾಡ್ತಾಯಿದ್ದೆ ಅವಾಗ, ಡಿ ಕೊರಿಯೋಗ್ರಫಿ ಮಾಡ್ತಾಯಿದ್ದೆ ನಾನು.
ಅವಾಗ ನಾನು ಡಾನ್ಸ್ ಕ್ಲಾಸ್ಗೆ ಹೋಗ್ತಾ ಇದ್ದೆ.
ಅಂದರೆ ಡಿ ಕೊರಿಯೋಗ್ರಫಿ ಅಂದರೆ ಆಗ ಧನ್ಕುಮಾರ್ ಮಾಸ್ಟ್ರು ವೈಫ್ಗೆ ಇದ್ದಾರೆ, ಅವರು ಕೊರಿಯೋಗ್ರಫರಾಗೆ ಮಾಡ್ತಾಯಿದ್ರು.
ಹ್ಮ್ ಹ್ಮ್
ಅದಕ್ಕೆ ಫಿನಾಲೆಗೆ ಸೆಮಿಫಿನಾಲೆಗೆ ನಾನು ಕೊರಿಯೋಗ್ರಫಿ ಮಾಡ್ತಾಯಿದ್ದೆ ಅವ್ರಿಗೆ, ಬ್ಯಾಕ್ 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 ಬೋನ್ ಆಗಿದ್ದು ಮಾಡ್ತಾಯಿದ್ದೆ ಅವಾಗ.
ಹ್ಮ್ ಯಾ
ಆವಾಗ ನಾನು ಬ್ಯಾಕ್ ಡ್ಯಾನ್ಸರಾಗಿ ಹೋಗಿದ್ದೆ ಒಂದು ಟೀಮ್ ಜೊತೆ.
ಮಾ
ಸೊ ಅಲ್ಲಿ ಡಾನ್ಸರ್ಸ್ ಎಲ್ಲ ಕಮ್ಮಿ ಆಗಿದ್ರು. ಆ್ಯಂಡ್ ನಾನು ಕ್ಲಾಸ್ಗೆ ಹೋಗ್ತಾ ಇದ್ದೆ. ಅವಾಗ ಮಾಡ್ತೀರಾ, ಇಂಟ್ರೆಸ್ಟ್ ಇದೆ, ನನಗೆ ಸ್ಕೂಲ್ ರಜೆ ಹಾಕ್ಬೇಕಷ್ಟೇ, ಎಲ್ಲಾದರೂ ಕರ್ಕೊಂಡು ಹೋಗಿ. ಸೊ ಸರಿ ಆಯಿತು ಅಂದ್ಬಿಟ್ಟು I was a back dancer. So ಆವಾಗ ಅಲ್ಲಿ ಹೋಗಿದ್ದಾಗ ಇವ್ರನ್ನ ಸುಮ್ಮನೆ ನೋಡಿತ್ತು, ಒಳ್ಳೆ ಹುಚ್ಚುಚ್ಚಂಗೆ ಬರ್ತಾಯಿದ್ರು. ಆಮೇಲೆ ಓಕೆ ಬೇರೆ ಹುಡುಗ ಓಕೆ ಅಂತ ಅವತ್ತು ಫಸ್ಟ್ ಟೈಮ್ ನಾನು ನೋಡಿದ್ದು ಅಷ್ಟೇ. ಅವಾಗ ನಾನು ಚೈಲ್ಡ್ ಅಂತ.
ನೀವು ಅವತ್ತು ನೋಡಿರ್ಲಿಲ್ವಾ ಮಾಸ್ಟರ್?
ಇಲ್ಲ, ನೋಡಿದ್ದೆ, ಮಾತಾಡಿಸ್ತಾ ಇದ್ವಿ, ಮಾತಾಡಿಸ್ತಲ್ಲ ಇದ್ದೆ.
ಏ ನಾವಿಬ್ರು, ಇನ್ನೊಬ್ರು ದಿನೇಶ್ ಅಂತ ಇಬ್ರು ಇದ್ ನೋಡಿ, ನಾವ್ ಮೂರ್ ಜನ ಮಾತ್ರ ಐಸ್ ಕ್ರೀಮ್ ತಿನ್ನಕ್ ಹೋಗಿದ್ವಿ.
ಹಾಂ, ಇದ್ಯಾರು ಈ ಐಸ್ ಕ್ರೀಮ್ ಇದ್ವಿ ಆ ಥರ ಅಲ್ಲಿ.
ಓ, ಸೀಕ್ರೆಟ್ ಆಗಿ.
ಸೀಕ್ರೆಟ್ ಏನಿಲ್ಲ, ನನ್ನ ಚಿಕ್ಕ ಹುಡುಗಿ
ಅಂದರೆ ಸೀಕ್ರೆಟ್ ಅಂತಲ್ಲ, ಆಗ ಮಜಾ.
ಓಕೆ ಓಕೆ,
ಅಲ್ಲ,
ಆಗ
ಹಾ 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 ಹಾ.
ಐಸ್ ಕ್ರೀಮ್ ತಿಂತೀಯಾ ಬಾ ಅಂತ ಹಿಂಗ್ ಕರ್ಕೊಂಡು ಹೋಗೋದು.
ನನ್ನ ನನ್ನ ಮೈಂಡಲ್ಲೂ ಇದೆಲ್ಲ ಇರಲಿಲ್ಲ ಅವಾಗ.
ಹ್ಮ್
ಆಗ ಸುಮ್
ಆವಾಗ ಸರ್ ಬೇರೆನೆ ಮೂಡಲ್ಲಿದ್ರು, ಬ್ರೇಕಪ್ ಮೂಡಲ್ಲಿದ್ರು.
ಆವಾಗ ಆಟ ಆಡ್ಕೊಂಡು ಫುಲ್ ಇದಕ್ಕೆ ಅದು.
ಆಗೋದೆಲ್ಲ ಒಳ್ಳೇದಕ್ಕೆ ಅಂತಾರಲ್ಲ.
ಸೊ ನಾ ಇವರು ಮತ್ತೆ ದಿನೇಶ್ ಅನ್ನೋರು ಅವಾಗಿನ್ನೂ ಚಿಕ್ಕ ಹುಡುಗಿ ಅಲ್ಲ, ಇಡೀ ಇದ್ರಲ್ಲೇ ನಾನೇ like you know I was youngest.
ಹಾ. hmm hmm
So ಅದಕ್ಕೋಸ್ಕರ ಐಸ್ ಕ್ರೀಮ್ ತಿಂತೀಯಾ, ಇದ್ರ ಚಾಕ್ಲೇಟ್ ಕೊಡಿಸ್ತೀನಿ ಅದೆಲ್ಲ ಇರುತ್ತಲ್ಲ, ಸೊ ಆ ಥರ ಹಂಗೆ ಕರ್ಕೊಂಡು ಹೋಗಿದ್ದಿತ್ತು.
ಸೊ ಅಲ್ಲೇ actually first plan ಆಗಿದ್ದಿದ್ದು ದೇವ್ರ ಇದರಲ್ಲಿ.
That is like the very first meeting.
ಆಮೇಲೆ
ಏನೋ ಹಿಂಗಾಗೋಯ್ತು
ಆಮೇಲೆ ಸಡನ್ನಾಗಿ ಒಂದು ದಿವಸ ಇವರು ಅದೆಲ್ಲ ಆಗಿ ಒಂದು ದಿವಸ ಕ್ಲಾ ಉದಯ ಚಾನಲ್ದು ಕೊರಿಯೋಗ್ರಫಿ ಮಾಡ್ಬೇಕಾದ್ರೆ ಒಂದು ಟೀಮ್ ಅಂದರೆ ಹೆಂಗಂದ್ರೆ ಅದು ಒಂದು ಸೀರಿಯಲ್ ಟೀಮ್ಸ್ ಕೊರಿಯೋಗ್ರಫಿ
ಈ ಥರ ಉದಯ ಚಾನಲ್ ಇದೆಲ್ಲ ಇದ್ದಾಗ ಶೋಗೆ.
ಅದೇ ಅದೇ ಹಾ.
ಮಾಡ್ಬೇಕು, ಒಂದೊಂದು ಸೀರಿಯಲ್ ಕೊರಿಯೋಗ್ರಫಿ. ಓಕೆ, ಒಂದು ಸೀರಿಯಲ್ ಎಲ್ಲ ಕೊರಿಯೋಗ್ರಫಿ ಮಾಡ್ತಾಯಿದ್ರೆ ಎಲ್ಲರೂ ಬಂದಿದ್ರು ಆ ಟೀಮಿಂದ. ಇವ್ ಲಾಸ್ಟಲ್ಲಿ ಇವ್ರು ಬಂದಿದ್ದಾರೆ, ನಾನು ಶಾಕು ನಿಮ್ಮ ಮನೇಲಿ ಆವಾಗ ನೋಡಿ ಮಾ ಅಂತ ಅವಾಗ ನಾನು ನನ್ನ ಆಮೇಲೆ
ಏ ನೀವೇನ್ ಇಲ್ಲಿ, ನೀವೇನ್ ಇಲ್ಲಿ ಎಲ್ಲ ಮರ್ತೇ ಹೋಗಿದ್ರಲ್ಲಿ. ನಾನು ಎಲ್ಲೋ ನೋಡಿದ್ದೀನಲ್ಲ ಇವ್ರನ್ನ, ಎಲ್ಲೋ ನೋಡಿದ್ದೀನಲ್ಲ ಅಂತ.
ಆಮೇಲೆ ಸರಿ ಅಲ್ಲಿ ಮಾತಾಡ್ಸ್ಕೊಂಡು ಸ್ಟಾರ್ಟ್ ಮಾಡಿದ್ದು ಹಂಗೆ.
ಅದಾದ್ಮೇಲೆ ಆಫ್ಟರ್ ಅದು ಉದಯ ಆಗಿನೂ ಸುಮಾರು ವರ್ಷ ಆದ್ಮೇಲೆ ಈ ಒಂದು ಮದ್ವೆ ಅದೆಲ್ಲ ಡಿಸೈಡ್ ಆಗಿದ್ದ?
ತುಂಬ
ತುಂಬಾ ಬ್ಯಾಕ್
ಹಾಂ,
ಯಾ ಯಾ ಈ ಯಾವುದೋ ಕಾಲದ್ದು,
ಸ್ಟೋರಿ ಹಂಗಂದ್ರೆ ಅದು. ಹ್ಮ್.
ಹೌದು ಹೌದು, ಅದು ತರ್ಟೀನ್
ಏ ಯಾವುದೋ ಕಾಲದಲ್ಲ, ಹೊಸ ಫೀಲ್
ಇದು ಈ ಮೊನ್ನೆ ಮೊನ್ನೆ ಆಗಿದೆ.
two thousand thirteen
ಹಾಂ ಟ್ವೆಂಟಿ ತರ್ಟೀನ್ ಟ್ವೆಂಟಿ ಫೋರ್ಟೀನ್ ಅನ್ಸುತ್ತೆ ಆ ಥರ.
ಹಾ.
ತರ್ಟೀನ್ ತರ್ಟೀನಲ್ಲಿ ಆ ಟೈಮಲ್ಲಿ ಆಗ್ತಾ ಇದ್ದಿದ್ದು.
ಹ್ಮ್.
ಆವಾಗ ಹಂಗೆ ಕೊರಿಯೋಗ್ರಫಿ ಮಾಡ್ತಾ ಮಾಡ್ತಾ ನಾನು ಸುಮ್ಮನೆ ಹೇಳಿದ್ರೆ ಅವ್ರು ತಮಾಷೆ ಅನ್ಕೊಂಬಿಟ್ಟಿದ್ರು ನಾನೇನು ಹೇಳೋದು.
ತಮಾಷೆನೆ ಮಾಡಿತ್ತು, ನಾನು ನಿಜ ಅನ್ಕೊಂಡು ಬಿದ್ದೆ.
ಅಪ್ಪ.
ಅಯ್ಯಯ್ಯೋ.